ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ big hi. Soujanya case, justice for Soujanya. Soujanya ಬಗ್ಗೆ ಹೇಳಬೇಕು ಅಂತಂದರೆ ಖಂಡಿತವಾಗೂ ಆಯಿತಾ ತುಂಬ ವಿಷಯಗಳಿದೆ, ತುಂಬ ತುಂಬ ವಿಷಯಗಳಿದೆ. ಆದರೆ ಈಗ ಬಂದಂತಹ ಒಂದು ಬಿಗ್ ಅಪ್ಡೇಟ್ ಏನಪ್ಪ ಅಂತಂದರೆ, ನಿಮ್ಮೆಲ್ಲರಿಗೂ ಗೊತ್ತು ಗಿರೀಶ್ ಮಟ್ಟಣ್ಣನವರು ಆಯಿತಾ, ಗಿರೀಶ್ ಮಟ್ಟಣ್ಣನವರು ಆಯಿತಾ ರಿಪಬ್ಲಿಕ್ ಟಿವಿಗೆ ಒಂದು ಚಾಲೆಂಜ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಚಾಲೆಂಜ್ ಅನ್ನೋದಕ್ಕಿಂತನೂ ಅವ್ರು ಕೇಳ್ತಿರೋದು ಎಷ್ಟು ಸತ್ಯ ಇದೆ ನೋಡಿ. ಅಂದರೆ ಒಂದು ಸಮಾಜದಲ್ಲಿ ಆಯಿತಾ ಏನು NEWS ಚಾನಲ್ಗಳು ಅಂತ ಅಂದ್ಕೊಂಡಿರೋ ಚಾನಲ್ಗಳಿಗೆ ಆಯಿತಾ ಒಂಥರ ನಾವೇ ಕೇಳಬೇಕಾಗಿದೆ, ಅಂದರೆ ನ್ಯಾಯ ಕೊಡಿಸಿ ಪ್ಲೀಸ್, ನ್ಯಾಯ ಕೊಡಿಸಿ ಅಂತ. ಏಕೆಂದರೆ ನಾವು ಅಂದ್ಕೊಂಡಿದ್ದು ಓಕೆ NEWS ಚಾನಲ್ಗಳು ಅಂತಂದರೆ ಅವರಿಗೆ ಒಂದು ಸಮಾಜದ ಬಗ್ಗೆ ಒಂದು ಕಳಕಳಿ ಇರುತ್ತೆ, ಅವರಿಗೆ ನಮ್ಮಲ್ಲಿ ಆಗುವ ಭ್ರಷ್ಟಾಚಾರಗಳ ಬಗ್ಗೆ, ನಮ್ಮಲ್ಲಿ ಆಗುವ ಅನ್ಯಾಯಗಳ ಬಗ್ಗೆ ನ್ಯೂಸ್ ಮಾಡ್ತಾರೆ, ನಮಗೆ ನ್ಯಾಯ ಒದಗಿಸಿಕೊಡ್ತಾರೆ, ನ್ಯಾಯದ ಪರ ನಿಲ್ತಾರೆ NEWS ಚಾನಲ್ಗಳು ಅನ್ನೋದನ್ನು ನಾವು ಇವತ್ತಿಗೂ ನಂಬ್ಕೊಂಡಿದ್ದೀವಿ. ಆದರೆ ಇಲ್ಲಿ ಕತೆನೇ ಬೇರೆ ಇದೆ. ಯಾಕೆಂದರೆ ಅವರ NEWS ಚಾನಲ್ಗಳು ಓಡೋದು ಆಯಿತಾ TRPಯ ಮೇಲೆ, ಮತ್ತು ಅವರ NEWS ಚಾನಲ್ಗಳು ಓಡೋದು ಆಯಿತಾ ಬೇರೆಯವರಿಗೆ ಹರ್ಟ್ ಆಗದೆ ಇರೋ ಹಾಗೆ ಆಯಿತಾ, ನ್ಯಾಯನೋ ಅನ್ಯಾಯನೋ ಅವರಿಗೆ ಬರುವ TRP ಬಂದರೆ ಸಾಕು ಅನ್ನೋ ಮಟ್ಟಕ್ಕೆ NEWS ಚಾನಲ್ಗಳು ತಯಾರಾಗಿದೆ ಅನ್ನೋದು ಗೊತ್ತಾಗ್ತದೆ. ಓಕೆ, ನಮ್ಮ ಗಿರೀಶ್ ಮಟ್ಟಣ್ಣನವರು ಸೌಜನ್ಯ ಕೇಸ್ ಏನಿದೆ, ಈ ಸೌಜನ್ಯ ಕೇಸ್ ಬಗ್ಗೆ ತುಂಬ ತುಂಬ ಚೆನ್ನಾಗಿ ಆಯಿತಾ ಇದ್ರ ಬಗ್ಗೆ ಮಾತಾಡೋದಲ್ಲದೆ ಸಾಕ್ಷಿ ಇಟ್ಕೊಂಡು ಮಾತನಾಡ್ತಾರೆ. ಅವ್ರು ಇವತ್ತಿಗೂ ಹೇಳ್ತಾ ಇರೋದು ಏನಪ್ಪ ಅಂದರೆ, ಗಿರೀಶ್ ಮಟ್ಟಣ್ಣನವ್ರು ಇವತ್ತಿಗೂ ಹೇಳ್ತಿರೋದು ಏನು ಅಂತಂದರೆ, ನಾನು ಸುಮ್ಮನೆ ಮಾತಾಡ್ತಿಲ್ಲ, ನಾನು ಬೂಟಾಟಿಕೆ ಮಾತನಾಡ್ತಿಲ್ಲ, ನನ್ನ ಹತ್ರ ಸಾಕ್ಷಿ ಎಲ್ಲವೂ ಕೂಡ ಇದೆ. ನಿಮಗೆ ದಮ್ಮಿದ್ರೆ ಆಯಿತಾ, ನಿಮಗೆ ತಾಕತ್ತಿದ್ರೆ ಆ ಸಾಕ್ಷಿ, ನಾನು ಕೊಡುವ ಎಲ್ಲ ಸಾಕ್ಷಿಯನ್ನು ನಿಮ್ಮ NEWS ಚಾನಲಲ್ಲಿ ಪ್ರಸಾರ ಮಾಡೋಕ್ಕಾಗುತ್ತಾ? ನಾನು ಹೇಳುವ ಎಲ್ಲ ಮಾಹಿತಿಯನ್ನು ಕೂಡ ಯಾವುದೇ ಎಡಿಟಿಂಗ್ ಇಲ್ಲದೆ ನಿಮಗೆ 7 ಕೋಟಿ ನಮ್ಮ ಕನ್ನಡಿಗರ ಮುಂದೆ ಆ ಒಂದು ವಿಷಯನ ತೋರ್ಸೋಕ್ಕಾಗುತ್ತಾ? ಅಷ್ಟು ದಮ್ ನಿಮಗಿದೆಯಾ ಅನ್ನೋದನ್ನು ನಮ್ಮ ಗಿರೀಶ್ ಮಟ್ಟಣ್ಣವ್ರು ಕೇಳ್ತಾರೆ. ಓಕೆ, ಏನಪ್ಪ ವಿಷಯ ಅಂತಂದರೆ, ರಿಪಬ್ಲಿಕ್ ಟಿವಿಯವರು ಆಯಿತಾ ಒಂದು ನ್ಯೂಸ್ನ ಹಾಕ್ತಾರೆ, ಸೌಜನ್ಯ ಬಗ್ಗೆ ಹೇಳ್ತಾರೆ. ಅಂದರೆ ಅವರು ಇಂಥವರೇ ಅಪರಾಧಿಗಳು, ಇಂಥವರೇ ಅಪರಾಧಿಗಳು ಅನ್ನೋದನ್ನು ಹೇಳಲ್ಲ. ಅವ್ರು ಹೇಳೋದು ಏನಪ್ಪ ಅಂತಂದರೆ, ಏನು ಆಯಿತಾ ಗಿರೀಶ್ ಮಟ್ಟಣ್ಣವರಾಗಿರ್ಬೋದು, ಅದೇ ರೀತಿ ಮಹೇಶ್ ತಿಮರೋಡಿ ಅಂದರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಯಾರ ಮೇಲೆ ಆಪಾದನೆಯನ್ನು ಹೊರಿಸ್ತಾ ಇದ್ದಾರೆ, ಅವರು ಅಪರಾಧಿಗಳಾಗಿರೋಕ್ಕೆ ಚಾನ್ಸ್ ಇಲ್ಲ. ಏಕೆಂದರೆ ಅವರು ಆಯಿತಾ ಈ ಕೇಸಿಗೂ ಅವರಿಗೂ ಸಂಬಂಧ ಇಲ್ಲ ಅನ್ನೋ ರೀತಿ ಕಾಣಿಸ್ತಾ ಇದೆ. ಅವರನ್ನೇ ಖುದ್ದಾಗಿ ಆಯಿತಾ ಕಾನೂನಿಗೆ ಶರಣಾಗಿ ಅವರು ಆಯಿತಾ ಈ ಸೌಜನ್ಯ ಕೇಸಿಗೂ ನಮಗೂ ಯಾವುದೇ ಸಂಬಂಧ ಇಲ್ಲ ಅನ್ನೋದ್ರ ಬಗ್ಗೆ ಆಯಿತಾ ಅವರು ಅಲ್ಲಿ ಎಲ್ಲನೂ ಕೂಲಂಕುಷವಾಗಿ ಆಯಿತಾ ಕಾನೂನಿಗೆ ಅವರು ಆಯಿತಾ ಸಲ್ಲಿಸಿದ್ದಾರೆ. ಹಾಗಾಗಿ ಅವರು ಸೌಜನ್ಯ ಕೇಸಲ್ಲಿ ಇರೋದು ಸಾಧ್ಯ ಇಲ್ಲ ಅನ್ನೋ ಒಂದು ನ್ಯೂಸನ್ನು ರಿಪಬ್ಲಿಕ್ ಟಿವಿಯಲ್ಲಿ ಪ್ರಸಾರ ಮಾಡ್ತಾರೆ. ಅದನ್ನು ನೋಡಿದಂತಹ ನಮ್ಮ ಗಿರೀಶ್ ಮಟ್ಟಣ್ಣವರು ರಿಪಬ್ಲಿಕ್ ಟಿವಿಯವರಿಗೆ ಒಂದು ಆಫರ್ ಕೊಡ್ತಾರೆ. ಏನಪ್ಪ ಆಫರ್ ಅಂದರೆ, ಓಕೆ ನೀವು ಹೇಳ್ತಿದ್ದೀರಾ ಸೌಜನ್ಯ ಕೇಸಲ್ಲಿ ಆಯಿತಾ ಏನೂ ಇಲ್ಲ, ಎಲ್ಲವೂ ಸರಿ ಇದೆ ಅಂದರೆ ಏನು ಸಂತೋಷ್ ರಾವ್ ಇದಾರಲ್ಲ ಅವರೇ ಅಪರಾಧಿ ಅನ್ನೋ ರೀತಿ ನೀವೇನು ಹೇಳ್ತಾ ಇದ್ದೀರಾ. ಆದರೆ ಸಂತೋಷ್ ರಾವ್ ಅಪರಾಧಿ ಅಲ್ಲ, ನಾನು ಏನು ಹೇಳ್ತಾ ಇದ್ದೀನಿ ಅದನ್ನು ನಿಮ್ಮ ಕೈಲೇ ಕೇಳೋಕ್ಕಾಗುತ್ತಾ? ನನಗೆ ನಿಮ್ಮ ಒಂದು ಚಾನಲಲ್ಲಿ ನನಗೋಸ್ಕರವಾಗಿ ಒಂದು ಸ್ಟೇಜನ್ನು ನಿರ್ಮಿಸೋಕ್ಕಾಗುತ್ತಾ? ನನಗೆ ಸ್ವಲ್ಪ ಸಮಯನ ಕೊಡೋಕ್ಕಾಗುತ್ತಾ? ಯಾಕೆ ಅಂತಂದರೆ ನಾನು ಹೇಳುವ ಸತ್ಯ ಜನರಿಗೆ ಹೋಗಿ ತಲುಪಬೇಕು. ಅದಲ್ಲದೆ ನಾನು ಏನೇನೆಲ್ಲ ಸಾಕ್ಷಿಗಳನ್ನು ಕೊಡ್ತೀನಿ ಅವೆಲ್ಲವೂ ಕೂಡ ಯಾವುದೇ ಎಡಿಟಿಂಗ್ ಇಲ್ಲದೆ ನಮ್ಮ ಕರ್ನಾಟಕದ ಜನತೆ ಮುಂದೆ, ನಮ್ಮ ದೇಶದ ಜನತೆ ಮುಂದೆ ಇಡಕ್ಕೆ ನಿಮ್ಮ ಕೈಲಾಗುತ್ತಾ? ನಿಮಗೆ ಆ ತಾಕತ್ತಿದೆಯಾ ಅನ್ನೋದನ್ನು ಕೇಳ್ತಾರೆ. ನಾನು ಈ ವಿಷಯದ ಬಗ್ಗೆ ನಾನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಗಿರೀಶ್ ಮಟ್ಟಣ್ಣನವರು ಇಷ್ಟು ಆಯಿತಾ ಅವರು ಸೀರಿಯಸ್ ಆಗಿ ಹೇಳ್ತಾ ಇದ್ದಾರೆ, ಇಲ್ಲ ನನ್ನ ಹತ್ರ ದಾಖಲೆ ಇದೆ, ನನ್ನ ಹತ್ರ ಸೌಜನ್ಯ ಕೇಸಿನ ಬಗ್ಗೆ ಪರಿಪೂರ್ಣವಾದ ಮಾಹಿತಿ ಇದೆ ಅಂತ ಅಷ್ಟು ಚೆನ್ನಾಗಿ ಹೇಳ್ತಾರೆ ಅಂದರೆ, ಯಾಕೆಂದರೆ ಗಿರೀಶ್ ಮಟ್ಟಣ್ಣನವರು ಬಂದ್ಬಿಟ್ಟು ಯಾರೋ ಸಾಮಾನ್ಯ ಮನುಷ್ಯ ಅಲ್ಲ, ಓಕೆ ವಿದ್ಯಾಭ್ಯಾಸ ಗೊತ್ತಿಲ್ಲದವರಲ್ಲ, ಓಕೆ ಕಾನೂನು ಬಗ್ಗೆ ಗೊತ್ತಿಲ್ಲದವರಲ್ಲ, ಅವರು ಆಯಿತಾ ಒಬ್ಬ ಪೊಲೀಸ್ ಆಫೀಸರ್ ಆಗಿದ್ದವರು. ಏಕೆಂದರೆ ನಿಮ್ಮೆಲ್ಲರಿಗೂ ಗೊತ್ತು ಆಯಿತಾ, ಗಿರೀಶ್ ಮಟ್ಟಣ್ಣನವರು ಆಯಿತಾ ಪೊಲೀಸ್ ಆಫೀಸರ್ ಆಗಿದ್ದಾಗ ಅವ್ರು ಎಷ್ಟು ಆಯಿತಾ ನಿಯತ್ತಿನಿಂದ ಕರ್ತವ್ಯ ನಿರ್ವಹಿಸಿದ್ದಾರೆ, ಅದೇ ರೀತಿ ಭ್ರಷ್ಟಾಚಾರದ ವಿರುದ್ಧ ಅವ್ರು ಎಷ್ಟು ಹೋರಾಡಿದ್ದಾರೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತು. ಅದಲ್ಲದೆ ಗಿರೀಶ್ ಮಟ್ಟಣ್ಣನವರಿಗೆ ಆಯಿತಾ ಸುಮ್ಮನೆ ಸಾಕ್ಷಿ ಇಟ್ಕೊಂಡಂಗೆ ಸುಮ್ಮನೆ ಬಾಯಿ ಮಾತಿಗೆ ಹೇಳುವ ಮನುಷ್ಯನೂ ಅಲ್ಲ. ಏಕೆ ಅಂತಂದರೆ ಕಾನೂನು ಆಯಿತಾ ಅಲ್ಲಿ ಮಾತುಗೀತೆಲ್ಲ ಕೇಳಲ್ಲ ಆಯಿತಾ. ಕಾನೂನಿಗೆ ಮಾತಿನಿಂದ ಏನೂ ಆಗಬೇಕಾಗಿಲ್ಲ, ಕಾನೂನಿಗೆ ಬೇಕಾಗಿರೋದು ಸಾಕ್ಷಿ, ಕಾನೂನು ಕೇಳೋದೇ ಸಾಕ್ಷಿ. ಅಲ್ಲಿ ನಾವು ಎಕ್ಸ್ಪ್ಲೈನ್ ಮಾಡ್ತೀವಿ ಅಂದ್ರೂ ಟೈಮ್ ಇರಲ್ಲ ಕೋರ್ಟಲ್ಲಿ. ನೀವು ಕೋರ್ಟಲ್ಲಿ ಜಡ್ಜ್ ಮುಂದೆ ನಿಂತ್ರಿ ಅಂದರೆ ನಾನೇನೋ ಎಕ್ಸ್ಪ್ಲೈನ್ ಮಾಡ್ತೀನಿ ಅಂದ್ರೆ ಅವ್ರು ನಮ್ಮ ಎಕ್ಸ್ಪ್ಲನೇಷನ್ ಕೇಳಕ್ಕೆ ರೆಡಿನೇ ಇರಲ್ಲ ಜಡ್ಜು. ನಾವು ಮಾತಾಡ ಸ್ಟಾರ್ಟ್ ಮಾಡಿದ ತಕ್ಷಣ ಅವ್ರು ಹೇಳೋದೇನು ಗೊತ್ತಾ, ನೀವು ಮಾತನಾಡೋದಕ್ಕೆ ಏನಾದರೂ ಸಾಕ್ಷಿ ಇದೆಯಾ, ನೀವು ಹೇಳ್ತಿರೋದಕ್ಕೆ ಏನಾದರೂ ಸಾಕ್ಷಿ ಇದೆಯಾ, ಇಷ್ಟೇ ಕೇಳೋದು. ಅದು ಗೊತ್ತಿರುವಂತಹ ಗಿರೀಶ್ ಮಟ್ಟಣ್ಣನವರು ಅವರು ಒಂದೇ ಮಾತು ಕೇಳ್ತಾ ಇದ್ದಾರೆ, ಆಯಿತು ಏನು ನೀವು ಹೇಳ್ತಾ ಇದ್ದೀರಲ್ವಾ, ನಾವು ಹೇಳುವ ವಿಷಯಕ್ಕೂ ನೀವು ಹೇಳೋ ವಿಷಯಕ್ಕೂ ಯಾವುದೇ ಸಂಬಂಧವಿಲ್ಲ ಅಂತ ಹೇಳ್ತಾ ಇದ್ದೀರಾ. ಹಾಗಾದರೆ ನಿಮ್ಮ ಒಂದು ಚಾನಲಲ್ಲಿ ನನಗೆ ಕಾಲಾವಕಾಶ ಮಾಡಿಕೊಡ್ತೀರಾ? ಕಾಲಾವಕಾಶ ಮಾಡಿಕೊಟ್ಟಿದ್ದೆ ಆದರೆ ಸೌಜನ್ಯ ಕೇಸಿನ ಬಗ್ಗೆ ನನ್ನಲ್ಲಿರುವ ಸಾಕ್ಷಿಗಳನ್ನು ನಾನು ನಿಮ್ಮ ಮುಂದೆ ಇಡ್ತೀನಿ. ನಿಮ್ಮ ಮುಂದೆ ಅಂದರೆ ಜನಗಳ ಮುಂದೆ ಇಡ್ತೀನಿ, ನಮ್ಮ ಕರ್ನಾಟಕದ ಜನತೆ ಮುಂದೆ ಇಡ್ತೀನಿ. ಅವರು ನಿರ್ಧಾರ ಮಾಡಲಿ ಯಾರು ಅಪರಾಧಿಗಳು ಅಂತ. ಯಾಕೆಂದರೆ ಗಿರೀಶ್ ಮಟ್ಟಣ್ಣನವರು ಸೌಜನ್ಯ ಕೇಸನ್ನು ತುಂಬ ಡೀಪಾಗಿ ಸ್ಟಡಿ ಮಾಡಿದ್ದಲ್ಲದೇ ಒಂದೊಂದು ಸಾಕ್ಷಿಗಳನ್ನು ಅವರು ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದಾರೆ. ಕಲೆಕ್ಟ್ ಮಾಡಿ ಇಟ್ಕೊಂಡಿರೋದ್ರಿಂದ ಅವ್ರು ಅಷ್ಟು ಧೈರ್ಯವಾಗಿ ಮಾತಾಡ್ತಿದ್ದಾರೆ. ಈಗಲೂ ಕೂಡ ಗಿರೀಶ್ ಮಟ್ಟಣ್ಣವರು ಒಂದು ಮಾತು ಹೇಳ್ತಾರೆ, ನಾನು ಕೊಡುವ ಸಾಕ್ಷಿಗಳು ಏನಾದರೂ ಫೇಕ್ ಆಗಿದ್ರೆ, ನಾನು ಹೇಳುವ ಮಾತುಗಳು ಏನಾದರೂ ಫೇಕ್ ಆಗಿದ್ರೆ, ನಾನು ಏನಾದರೂ ಸುಳ್ಳು ಅಪರಾಧ ಹೊರಿಸ್ತಾ ಇದ್ದೀನಿ ಏನಾದರೆ ನನಗೆ ತಕ್ಕ ಶಿಕ್ಷೆ ಆಗಲಿ, ನನಗೆ ಕಾನೂನು ಆಯಿತಾ ಕ್ರಮ ಜರುಗಿಸ್ಲಿ, ನನಗೆ ಶಿಕ್ಷೆ ಆಗಲಿ. ನಾನೇನಾದರೂ ಆಯಿತಾ ತಪ್ಪು ತಪ್ಪು ಮಾತಾಡ್ತಿದ್ದೀನಿ, ಯಾರ ಮೇಲಾದ್ರೂ ತಪ್ಪಾಗಿ ಅಪರಾಧ ಆಗ್ತಾ ಇದ್ದೀನಿ ಆಯಿತಾ, ನಾನು ಹೇಳೋದೇನಾದರೂ ಸುಳ್ಳಿದೆ, ನಾನು ಕೊಡುವ ಸಾಕ್ಷಿಗಳು ಏನಾದರೂ ಡೂಪ್ಲಿಕೇಟ್ ಇದೆ ಅನ್ನೋದಾದರೆ ನಾನು ಖಂಡಿತವಾಗೂ ಕಾನೂನಿಗೆ ಆಯಿತಾ ನಾನು ಶರಣಾಗ್ತೀನಿ, ನಾನು ಕಾನೂನು ನನ್ನ ಮೇಲೆ ಏನೇ ಕ್ರಮ ತಗೊಂಡ್ರು ನಾನು ಸಿದ್ಧನಾಗಿದ್ದೀನಿ ಅಂತ ಗಿರೀಶ್ ಮಟ್ಟಣ್ಣನವ್ರು ಹೇಳ್ತಾರೆ. ಇಲ್ಲಿ ನೀವು ಒಂದನ್ನು ಅರ್ಥ ಮಾಡ್ಕೋಬೇಕು, ಸೌಜನ್ಯ ಕೇಸಲ್ಲಿ ಆಯಿತಾ ಸಾಕ್ಷಿಗಳು ಇಲ್ಲದೇನೆ ಗಿರೀಶ್ ಮಟ್ಟಣ್ಣನವರು ಇಷ್ಟು ಸ್ಟ್ರಾಂಗ್ ಆಗಿ ಆ ಕೇಸ್ನಲ್ಲಿ ನಿಲ್ಲಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ನಾಳೆ ದಿನ ಅಕಸ್ಮಾತ್ ಆಯಿತಾ ಕಾನೂನೇನೆ ಆಯಿತು ಗಿರೀಶ್ ಮಟ್ಟಣ್ಣನವರೇ ಬನ್ನಿ, ನಿಮ್ಮಲ್ಲಿರುವ ಸಾಕ್ಷಿಗಳನ್ನು ಕೊಡಿ, ನಾವು ಈ ಕೇಸನ್ನು ಕೈಗೆತ್ಕೊಂತೀವಿ ಅಂದರೆ ನಾಳೆ ಸಿಗಾಕೊಂತಾರೆ, ಗಿರೀಶ್ ಮಟ್ಟಣ್ಣನವರು ಸಿಗಾಕೊಂತಾರೆ. ಹಾಗಾಗಿ ಅವರಲ್ಲಿ ಸುಳ್ಳು ಹೇಳಕ್ಕೆ ಅವಕಾಶನೇ ಇರಲ್ಲ. ಹಾಗಾಗಿ ಗಿರೀಶ್ ಮಟ್ಟಣ್ಣನವರು ಅವರು ಕಾನೂನು ಬಗ್ಗೆ ಅರಿವಿದೆ. ಯಾಕೆಂದ್ರೆ ಒಬ್ಬ ಪೊಲೀಸ್ ಆಫೀಸರ್ ಆಗಿದ್ದಂತಹ ಗಿರೀಶ್ ಮಟ್ಟಣ್ಣನವರಿಗೆ ಆಯ್ತಾ ಯಾರು ಕೂಡ ಹೇಳ್ಕೊಡ್ಬೇಕಾಗಿಲ್ಲ ಕಾನೂನಿನ ಬಗ್ಗೆ ಅವ್ರಿಗೆ ಎಲ್ಲವೂ ಗೊತ್ತಿದೆ. ಹಾಗಾಗಿ ಗಿರೀಶ್ ಮಟ್ಟಣ್ಣನವರು ರಿಪಬ್ಲಿಕ್ ಟಿವಿ ಅಂದರೆ ನ್ಯೂಸ್ ಚಾನಲ್ಗೆ ಅವರು ಒಂದು ಆಯ್ತಾ ಸವಾಲಾಗ್ತಾ ಇದ್ದಾರೆ. ಸವಾಲು ಅನ್ನೋದಕ್ಕಿಂತನೂ ನಿಮಗೆ ಧೈರ್ಯ ಇದ್ದರೆ ನಾನು ಸೌಜನ್ಯ ಕೇಸಿನ ಬಗ್ಗೆ ಎಲ್ಲ ಸಾಕ್ಷಿಗಳನ್ನು ನಿಮ್ಮ ಮುಂದೆ ಇಡಕ್ಕೆ ರೆಡಿ ಇದ್ದೀನಿ. ನಿಮಗೆ ತಾಕತ್ತಿದೆಯಾ? ನಮ್ಮ ಜನಗಳಿಗೆ ತೋರಿಸುವ ತಾಕತ್ತು ನಿಮಗಿದೆಯಾ? ಯಾವುದು ಎಡಿಟ್ ಮಾಡಬಾರ್ದು. ನಾನು ಹೇಳುವ ಒಂದೊಂದು ಮಾತು ಕೂಡ ಜನರ ಮುಂದೆ ಹೋಗಬೇಕು, ನಾನು ತೋರಿಸುವ ಎಲ್ಲ ಸಾಕ್ಷಿಗಳು ಕೂಡ ಜನರ ಮುಂದೆ ಹೋಗಬೇಕು ಅಂತ ಅವರು ಒಂದು ಸವಾಲಾಗ್ತಾ ಇದ್ದಾರೆ. ನೋಡೋಣ, ರಿಪಬ್ಲಿಕ್ ಟಿವಿ ಏನಾದರೂ ಗಿರೀಶ್ ಮಟ್ಟಣ್ಣನವರ ಈ ಒಂದು ಆಫರ್ನ ಒಪ್ಕೊಂಡಿದ್ದೆ ಆದರೆ, ಅಕಸ್ಮಾತಾಗಿ ಏನಾದರೂ ಅವ್ರಿಗೆ ಒಂದು ಚೂರಾದರೂ ಎಥಿಕ್ಸ್ ಅಂತ ಇದ್ದರೆ, ನ್ಯಾಯದ ಪರವಾಗಿ ನಿಲ್ಲಬೇಕು ಅಂತಿದ್ರೆ, ನ್ಯಾಯದ ಪರವಾಗಿ ಮಾತನಾಡಬೇಕು ಅಂತ ಏನಾದರೂ ರಿಪಬ್ಲಿಕ್ ಟಿವಿಗೆ ಯಾವುದೇ ಒಂದು ನ್ಯೂಸ್ ಚಾನಲಿಗೆ ಇದ್ದರೆ ಖಂಡಿತವಾಗೂ ಆಯಿತಾ ಏನು ಗಿರೀಶ್ ಮಟ್ಟಣ್ಣನವರು ಕೊಡುವ ಸಾಕ್ಷಿಗಳನ್ನ ರಾಜಾರೋಷವಾಗಿ ತೋರಿಸ್ಲಿ. ಗಿರೀಶ್ ಮಟ್ಟಣ್ಣನವರು ಏನು ಸೌಜನ್ಯ ಕೇಸ್ ಬಗ್ಗೆ ಮಾತನಾಡ್ತಾರೆ ಅವೆಲ್ಲವನ್ನೂ ಕೂಡ ತೋರಿಸ್ಲಿ, ಯಾವುದೇ ಎಡಿಟಿಂಗ್ ಇಲ್ದಂಗೆ ತೋರಿಸ್ಲಿ. ಅದು ತೋರಿಸುವ ತಾಕತ್ತು ಯಾವುದಾದ್ರೂ ನ್ಯೂಸ್ ಚಾನಲಿಗಿದ್ರೆ ಗಿರೀಶ್ ಮಟ್ಟಣ್ಣನವ್ರನ್ನ ಭೇಟಿ ಆಗ್ಬೋದು. ಗಿರೀಶ್ ಮಟ್ಟಣ್ಣನವ್ರನ್ನ ಆಯ್ತಾ ಅವರ ಚಾನಲಲ್ಲಿ ಕೂರಿಸಿ ಸೌಜನ್ಯ ಬಗ್ಗೆ ಎಲ್ಲ ಮಾಹಿತಿಗಳನ್ನು ತಿಳ್ಕೊಬೋದು. ಅದಲ್ಲದೆ ಸೌಜನ್ಯ ಕೇಸಿನ ಬಗ್ಗೆ ಇಲ್ಲಿವರೆಗೂ ಆಗಿರುವ ಎಲ್ಲ ಆಯ್ತಾ ಲೋಪ ದೋಷಗಳ ಬಗ್ಗೆ ಎಲ್ಲ ಮಾಹಿತಿ ಕೂಡ ಗಿರೀಶ್ ಮಟ್ಟಣ್ಣನ ಹತ್ರ ಇದೆ. ಯಾಕೆಂದರೆ ಅವ್ರು ಪ್ರತಿಯೊಂದು ಹೇಳ್ತಾರೆ. ಅಂದರೆ ನೋಡಿ, ಸೌಜನ್ಯ ಬಾಡಿ ಏನು ಸಿಗುತ್ತೆ ಅಲ್ಲಿಂದ ಹಿಡಿದು ಇಲ್ಲಿ ತನಕ ಏನೇನೆಲ್ಲ ಆಯಿತು, ಎಲ್ಲಿ ಆಯ್ತಾ ಈ ಕೇಸನ್ನ ಮುಚ್ಚಾಕುವ ಸಂಚು ನಡೆದಿದೆ ನೋಡಿ. ಒಂದು ಬಾಡಿ ಪೋಸ್ಟ್ ಮಾರ್ಟಮಿಂದ ಹಿಡಿದು, ಅಂದರೆ ಸೌಜನ್ಯ ಬಾಡಿ ಪೋಸ್ಟ್ ಮಾರ್ಟಮಿಂದ ಹಿಡಿದು ಪ್ರತಿಯೊಂದು ಕೂಡ ಎಲ್ಲೆಲ್ಲಿ ಏನೇನೆಲ್ಲ ಆಗಿದೆ ಅನ್ನೋದು ಪ್ರತಿಯೊಂದು ಮಾಹಿತಿ ಕೂಡ ಗಿರೀಶ್ ಮಟ್ಟಣ್ಣನ ಹತ್ರ ಇದೆ. ನೋಡಿ, ಯಾವಾಗಲೂ ಒಂದು ವಿಷಯ ತಿಳ್ಕೋಬೇಕು ಆಯಿತಾ, ಬೆಂಕಿ ಇಲ್ಲೇ ಹೊಗೆ ಆಡಲ್ಲ ಅನ್ನೋದನ್ನ ನಮ್ಮ ಹಿರಿಯವರು ಹೇಳಿದ್ದಾರೆ. ಯಾವುದೇ ಒಂದು ವಿಷಯ ತನಿಗ್ ತಾನಾಗೆ ಅದು ಉದ್ಭವ ಆಗಲ್ಲ.
ಅಲ್ಲಿ ಏನೋ ಒಂದು ವಿಷಯ ನಡೆದಿರುತ್ತೆ. ಅದು ಹೇಗಾಗಿದೆ ಅಂತಂದ್ರೆ, ಸೌಜನ್ಯ ಕೇಸಲ್ಲಿ ಒಂದು ಆಯ್ತಾ ಸುಳ್ಳನ್ನ ಮುಚ್ಚಾಕಕ್ಕೆ ಹೋಗಿ ಸಾವಿರ ಸುಳ್ಳುಗಳು ಹೇಳುವ ಅಂತ ಕೆಲವಷ್ಟು ಜನ ಈಗ ಏನೇನಾಗ್ತಾ ಇದೆ ಅಂದ್ರೆ ಅವೆಲ್ಲವೂ ಕೂಡ ಮೂಲೆ ಗುಂಪಾಗ್ತಾ ಇವೆ. ಅವ್ರ ಸುಳ್ಳುಗಳನ್ನ ಕೇಳಕ್ಕೆ ನಮ್ಮ ಜನ ರೆಡಿ ಇಲ್ಲ. ಯಾರೇ ಬಂದು ಆಯ್ತಾ ಪಬ್ಲಿಕ್ ಪ್ಲಾಟ್ಫಾರ್ಮಲ್ಲಿ ಆಗಿರ್ಬೋದು, ನ್ಯೂಸ್ ಚಾನಲ್ಗಳಲ್ಲಿ ಕುತ್ಕೊಂಡು ಸಾವಿರಾರು ಸುಳ್ಳಿನ ಕಂತೆಗಳನ್ನ ಹೇಳ್ತಾ ಇದ್ದಾರೆ. ಆದರೆ ನಮ್ಮ ಪ್ರೇಕ್ಷಕರು, ನಮ್ಮ ಕರ್ನಾಟಕ ಜನತೆ ನಂಬಕ್ಕೆ ತಯಾರಿಲ್ಲ. ಅವ್ರು ಒಂದೇ ಮಾತು ಹೇಳ್ತಾರೆ, ಆಯ್ತಾ, ಓ ನಿಮಗೆ ಪೇಯ್ಡಾ, ನಿಮಗೆ ಆಯ್ತೇನೋ ಪೇಮೆಂಟ್ ಸಕ್ಸಸ್ಫುಲ್ಲಿಯಾ ಅಂದರೆ ಎಷ್ಟು ಚೆನ್ನಾಗಿ ಸೌಜನ್ಯ ಕೇಸ್ ಬಗ್ಗೆ ತಿಳ್ಕೊಂಡಿದ್ದಾರೆ ನಮ್ಮ ಪ್ರೇಕ್ಷಕರು, ನಮ್ಮ ಜನರು. ಅಂದರೆ ಯಾರು ಕೂಡ ಸೌಜನ್ಯ ಕೇಸ್ ಬಗ್ಗೆ ಸುಳ್ಳು ಮಾಹಿತಿಗಳನ್ನ ಹಬ್ಸಿದ್ರು ಕೂಡ ಅದನ್ನು ನಂಬಕ್ಕೆ ರೆಡಿನೇ ಇಲ್ಲ. ಅವ್ರು ಕೇಳೋದು ಒಂದೇ, ಸೌಜನ್ಯ ಕೇಸಲ್ಲಿ ಯಾಕೆ ಎಲ್ಲವೂ ಕೂಡ ಡಿಲೇ ಆಯಿತು, ಸೌಜನ್ಯ ಕೇಸಲ್ಲಿ ಯಾಕೆ ಎಲ್ಲ ಸಾಕ್ಷಿಗಳನ್ನು ನಾಶ ಮಾಡಲಾಗಿದೆ, ಅದಲ್ಲದೆ ಸೌಜನ್ಯ ಕೇಸ್ ಬಗ್ಗೆ ಗಿರೀಶ್ ಮಟ್ಟಣ್ಣನವರಿಗೆ ಎಲ್ಲವೂ ಗೊತ್ತಿದೆ, ಗಿರೀಶ್ ಮಟ್ಟಣ್ಣನವರ ಹತ್ರ ಎಲ್ಲ ಸಾಕ್ಷಿಗಳಿದೆ, ಒಂದ್ಸರಿ ಕಾನೂನು ಯಾಕೆ ಗಿರೀಶ್ ಮಟ್ಟಣ್ಣನವ್ರನ್ನ ಆಯ್ತಾ ಕನ್ಸಲ್ಟ್ ಮಾಡಬಾರ್ದು? ಓಕೆ ಆಯಿತು, ನಾವು ಸೌಜನ್ಯ ಕೇಸನ್ನ ಮತ್ತೆ ನಾವು ಆಯ್ತಾ ರೀಇನ್ವೆಸ್ಟಿಗೇಷನ್ ಮಾಡ್ತೀವಿ, ನಮಗೆ ಸಪೋರ್ಟ್ ಮಾಡಿ ಅಂತ ಯಾಕೆ ಗಿರೀಶ್ ಮಟ್ಟಣ್ಣನವ್ರನ್ನ ಕೇಳಬಾರ್ದು? ಅವ ಎಲ್ಲವೂ ಕೂಡ ಸಾಲ್ವ್ ಆಗ್ತಾವಲ್ಲ. ಒಟ್ಟಾರೆಯಾಗಿ ಇಲ್ಲಿ ಒಂದು ಮಾತ್ರ ಸತ್ಯ ಸ್ನೇಹಿತರೆ, ಸೌಜನ್ಯ ಕೇಸನ್ನು ಮುಚ್ಚಾಕಲು ಪ್ರಯತ್ನ ಪಟ್ಟಷ್ಟು ಸೌಜನ್ಯ ಕೇಸು ಆಯ್ತಾ ಇನ್ನೂ ಕೂಡ ಚರ್ಚೆ ಆಗ್ತಾನೆ ಇದೆ, ಚರ್ಚೆ ಆಗ್ತಾ ಇದೆ. ಕಾರಣ ಇಷ್ಟೇನೆ, ಸೌಜನ್ಯ ಕೇಸು ಮುಚ್ಚಿ ಹೋಗುವ ಕೇಸಲ್ಲ, ಸೌಜನ್ಯಗೆ ನ್ಯಾಯ ಸಿಗುವವರೆಗೂ ಕೂಡ ಸೌಜನ್ಯ ಆತ್ಮಕ್ಕೆ ಶಾಂತಿ ಸಿಗಲ್ಲ. ಯಾಕೆಂದ್ರೆ ಸೌಜನ್ಯ ಹೆಂಗಾಗಿದೆ ಅಂದರೆ, ಸೌಜನ್ಯ ಕೇಸು ಒಂದು ದೇವರು ಯಾವಾಗ ಒಂದು ದೇವರಿಗೆ ಯಾವಾಗಲೂ ಅಷ್ಟೇನೆ ಪ್ರೀತಿ ದ್ವೇಷ ಎರಡೂ ಇರುತ್ತಂತೆ. ದೇವರು ದ್ವೇಷದಲ್ಲಿ ಇದ್ದಾಗ ಹೇಗೆ ಬಲಿ ತಗಂಡೆ ಬಿಡಲ್ಲ, ಅದೇ ರೀತಿ ಸೌಜನ್ಯ ಕೂಡ ಒಂದು ಚಾಮುಂಡೇಶ್ವರಿಯ ರೂಪ ತಾಳಿ ಯಾರು ಸೌಜನ್ಯವನ್ನು ಮುಕ್ಕಿ ತಿಂದ ಕ್ರೂರ ಮೃಗಗಳಿಗೆ ಆಯ್ತಾ ಶಿಕ್ಷೆ ಕೊಡ್ದೇನೆ ಸೌಜನ್ಯ ಬಿಡಲ್ಲ ಅನ್ನೋದು ಗೊತ್ತಾಗ್ತದೆ. ಯಾಕೆಂದ್ರೆ ಅಂಥ ಆಯ್ತಾ ಪಾಪಿಗಳಿಗೆ ಅಂತ ಅಂದರೆ ಅಷ್ಟು ಆಯ್ತಾ ಕ್ರೂರವಾಗಿ ಒಂದು ಹೆಣ್ಮಗಳನ್ನ ತಿಂದಿರುವಂತಹ ಮೃಗಗಳಿಗೆ ನಿಜವಾಗ್ಲೂ ಕೂಡ ತಕ್ಕ ಒಂದು ಆಯ್ತಾ ಅವ್ರಿಗೆ ಆಗಲೇಬೇಕು. ಅಂದರೆ ಅವರಿಗೆ ಇನ್ನೊಂದು ಹೇಳ್ಬೇಕು ಅಂತಂದರೆ ಅವ್ರಿಗೆ ಇದು ಶಿಕ್ಷೆ ಆಗಲೇಬೇಕು ಆಯಿತಾ, ಅವ್ರಿಗೆ ತಕ್ಕ ಶಿಕ್ಷೆನ ಅವ್ರು ಅನುಭವಿಸ್ಲೇಬೇಕು. ಆ ಮೃಗುಗಳಿಗೆ, ಆ ಭ್ರಷ್ಟರಿಗೆ ಆಯಿತಾ, ಅಂಥ ಒಂದು ಗೋಮುಖ ವ್ಯಾಘ್ರಗಳಿಗೆ ನಿಜವಾಗ್ಲೂ ಅವರಿಗೆ ತಕ್ಕ ಶಿಕ್ಷೆ ಆಗಲೇಬೇಕು. ತಕ್ಕ ಶಿಕ್ಷೆ ಆದಾಗ್ಲೇ ಆಯಿತಾ ಸೌಜನ್ಯ ಕೇಸಿಗೆ ಒಂದು ನ್ಯಾಯ ಸಿಗೋದು. ಒಟ್ಟಾರೆಯಾಗಿ ಗಿರೀಶ್ ಮಟ್ಟಣ್ಣನವರ ಒಂದು ಸವಾಲಿಗೆ ಏನಾದರೂ ಆಯಿತಾ ಆ ಒಂದು ನ್ಯೂಸ್ ಚಾನಲ್ಲು ಒಪ್ಪಿಗೆ ಕೊಟ್ಟಿದ್ದೇ ಆದರೆ ವೆರಿ ಸೂನ್ ಗಿರೀಶ್ ಮಟ್ಟಣ್ಣನವರು ಆಯಿತಾ NEWS ಚಾನಲಲ್ಲಿ ಕೂತ್ಕೊಂಡು ಸೌಜನ್ಯ ಬಗ್ಗೆ ಎಲ್ಲ ಮಾಹಿತಿಯನ್ನು ನಮ್ಮ ಮುಂದೆ ಬಿಚ್ಚಿಡ್ತಾರೆ. ಅದಲ್ಲದೆ ಸೌಜನ್ಯ ಕೇಸಿನ ಬಗ್ಗೆ ಇರುವ ಕೆಲವಷ್ಟು ಸಾಕ್ಷಿಗಳನ್ನು ಕೂಡ ನಮ್ಮ ಮುಂದೆ ಬಿಚ್ಚಿಡ್ತಾರೆ. ಅದಲ್ಲದೆ ಆ ಒಂದು ಚಾನಲ್ ಮಾಡಬೇಕಾಗಿರೋದೇನಪ್ಪ ಅಂದರೆ, ನಮ್ಮ ಗಿರೀಶ್ ಮಟ್ಟಣ್ಣನವರು ತೋರಿಸುವ ಎಲ್ಲ ಸಾಕ್ಷಿಗಳನ್ನು ಕೂಡ ನಮ್ಮ ಜನರ ಮುಂದೆ ಇಡಬೇಕು. ಅದೇ ರೀತಿ ಗಿರೀಶ್ ಮಟ್ಟಣ್ಣನವರು ಮಾತನಾಡುವ ಎಲ್ಲ ವಿಷಯಗಳನ್ನು ಕೂಡ ನಮ್ಮ ಜನರ ಮುಂದೆ ಇಡಬೇಕು, ಯಾವುದೇ ಎಡಿಟಿಂಗ್ ಇಲ್ಲದೇನೆ. ಇದು ನಮ್ಮ ಗಿರೀಶ್ ಮಟ್ಟಣ್ಣನವರ ಒಂದು ರಿಕ್ವೆಸ್ಟ್ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ಸೌಜನ್ಯ ಕೇಸಿಗೆ ನ್ಯಾಯ ಸಿಗುತ್ತೆ ಅಂತ ನಂಬೋಣ. ಯಾಕೆ ಅಂತಂದರೆ ವೆರಿ ವೆರಿ ಸೂನ್ ಸೌಜನ್ಯ ಕೇಸಿಗೆ ಇನ್ನೂ ಕೂಡ ಸ್ವಲ್ಪ ಆಯ್ತಾ ಹೈಪ್ ಬಂದು ಇನ್ನೂ ಕೂಡ ಇದ್ರ ಬಗ್ಗೆ ದೊಡ್ಡವರೇ ಚರ್ಚೆ ಮಾಡುವಂತಹ ಒಂದು ಸ್ಥಿತಿ ಬರುತ್ತೆ ಅನ್ನೋದು ಗೊತ್ತಾಗ್ತಾ ಇದೆ. ಜಸ್ಟಿಸ್ ಫಾರ್ ಸೌಜನ್ಯ. ಅದಲ್ಲದೆ ಸೌಜನ್ಯ ಕೇಸಿಗೆ ಸಪೋರ್ಟ್ ಮಾಡ್ತಿರುವಂತಹ ಗಿರೀಶ್ ಮಟ್ಟಣ್ಣನವರಾಗಿರ್ಬೋದು, ಅದೇ ರೀತಿ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರಾಗಿರ್ಬೋದು, ಅದೇ ರೀತಿ ಸೌಜನ್ಯ ಅವರ ಕುಟುಂಬ ಅಂದರೆ ಸೌಜನ್ಯ ಅವರ ತಾಯಿ ಆಗಿರ್ಬೋದು, ತಂಗಿ, ತಮ್ಮ, ಮಾವಂದಿರು, ಅವ್ರು ಎಲ್ಲರಿಗೂ ಕೂಡ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಅಂತಲೇ ಹೇಳ್ಬೇಕು. ಯಾಕೆಂದರೆ ಇಷ್ಟು ವರ್ಷಗಳಾದ್ರೂ ಹೇಗಾದರೂ ಮಾಡಿ ಸೌಜನ್ಯಗೆ ಒಂದು ನ್ಯಾಯ ಕೊಡಿಸ್ಬೇಕು ಅಂತೇಳಿ ಹೋರಾಡ್ತಾ ಇದ್ದಾರಲ್ಲ, ನಿಜವಾಗ್ಲೂ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳೋಣ. Justice for Soujanya. Bye bye.